ಪ್ರಧಾನಿ narendra modi ಅವರ 119ನೇ ಆವೃತ್ತಿಯ mann ki baat ಕಾರ್ಯಕ್ರಮದ ನೇರ ಪ್ರಸಾರವನ್ನು ಕೋಲಾರದ ಜನರು ಇಂದು ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಸಂಸದ ಮಲ್ಲೇಶ್ ಬಾಬು, ಮಾಜಿ ಸಂಸದ ಮುನಿಸ್ವಾಮಿ, ಕೋಲಾರ ಬಿಜೆಪಿ ಜಿಲ್ಲಾಧ್ಯಕ್ಷ ಓಂ ಶಕ್ತಿ ಚಲಪತಿ, ಮುಖಂಡ ಡಾ ವೇಣುಗೋಪಾಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತನ್ನ ಅಂತರಾಳದ ಒಂದು ವಿಷಯವನ್ನ ಇಡೀ ದೇಶದ ಜನತೆ ಜೊತೆ ಹಂಚ್ಕೊಳ್ಳುವಂತ
ನಾವು ಆಫ್ ಮಾಡೋ ಮುಖಾಂತರ ಮೋದಿಜಿಯವರು ಏನು ಸೂಚನೆ ಕೊಡ್ತಾರೆ, ಯಾವ ವಿಷಯದ ಬಗ್ಗೆ ಮಾತಾಡ್ತಾರೆ, ನಮ್ಮ ವಿಷಯದ ಚರ್ಚೆ ಆಗ್ತದೆ, ವಿಷಯ ನೋಡ್ಬೇಕು.
ಓಂ ಶಕ್ತಿ ಚಲಪತಿ, ಪ್ರಧಾನಿ narendra modi ಅವರ ಮಾತುಗಳು ಸ್ಫೂರ್ತಿದಾಯಕವಾಗಿದ್ದವು. ವಿದ್ಯಾರ್ಥಿಗಳು ಸೇರಿದಂತೆ ಎಲ್ಲಾ ವರ್ಗದ ಜನರ ಆಶೋತ್ತರಗಳ ಕುರಿತು ಪ್ರಸ್ತಾಪಿಸುವ ಮೂಲಕ ಎಲ್ಲರ ಹಿತರಕ್ಷಣೆಗೆ ಕೇಂದ್ರ ಸರ್ಕಾರ ಬದ್ಧ ಎಂಬುದನ್ನು ಪ್ರತಿಪಾದಿಸಿದ್ದಾರೆ ಎಂದರು.
ನಾವು ಇವ್ರ ವಾಹಿನಿಯನ್ನು ನೋಡಬೇಕು. ನಮಗೊಂದು ಅವಕಾಶ ಸಿಕ್ಕಿದ್ದೆ ಆದ್ರೆ ನಾವು ಮಾತಾಡುವಂತ ಅವಕಾಶ ನಮ್ಮ ದೂರದರ್ಶನ ಮಾಡ್ಕೊಡ್ತಾರೆ. ಕಡೆ ಕಡೆಯಲ್ಲಿ 3-4 ಜನಕ್ಕೆ ಅವಕಾಶ ಇರ್ತದೆ ಮಾತಾಡಕ್ಕೆ. ಅವರು ಸಹ ಯಾರಂತ ಗೊತ್ತಿಲ್ಲ, ಅದು ಯಾರಿಗಾದ್ರೂ ಹಾಕೋದು. ಆದ್ರೆ ನಾವು ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡೋ ಮುಖಾಂತರ ಕೋಲಾರದಲ್ಲಿ ಒಂದು ಉತ್ತಮವಾದಂತಹ ಕಾರ್ಯಕ್ರಮ ಆಯಿತು.
ನಡೆಸಿಕೊಡ್ತಾರೆ.
ವೇಣುಗೋಪಾಲ್, ದೇಶದ ಆರ್ಥಿಕ ಪ್ರಗತಿಗೆ ಪ್ರಧಾನಿ ಅವರು ಅಪಾರವಾಗಿ ಶ್ರಮಿಸುತ್ತಿದ್ದಾರೆ. ಎಲ್ಲ ರಂಗಗಳ ಅಭಿವೃದ್ಧಿಗೆ ಕಾರ್ಯಯೋಜನೆ ರೂಪಿಸಿರುವುದು ಪ್ರಶಂಸನೀಯ ಎಂದು ಅಭಿಪ್ರಾಯಪಟ್ಟರು.
ನಮ್ಮ ಜಿಲ್ಲೆಯ ಈ ಕಾರ್ಯಕ್ರಮ ವೀಕ್ಷಣೆಯನ್ನು ನೇರವಾಗಿ ಇಡೀ ದೇಶಾದ್ಯಂತ mann ki baat ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ನೋಡುವಂತ ಸೌಭಾಗ್ಯ ನಮ್ಗೆ ಸಿಕ್ಕಿದೆ.
ಇಂಥ ಒಂದು ವಿಚಾರಗಳು
ದೂರದರ್ಶನದೊಂದಿಗೆ ಸಂಸದ ಮಲ್ಲೇಶ್ ಬಾಬು, ಪ್ರಧಾನಿ ಅವರು ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಇಸ್ರೋ ಮಾಡಿರುವ ಸಾಧನೆ ಕುರಿತು ಪ್ರಸ್ತಾಪಿಸುವ ಮೂಲಕ ಬಾಹ್ಯಾಕಾಶ ವಿಜ್ಞಾನಿಗಳ ಪರಿಶ್ರಮವನ್ನು ಶ್ಲಾಘಿಸಿದ್ದಾರೆ ಎಂದರು.
ಮೊದಲನೇ ಬಾರಿಗೆ ಹೇಳಿದ್ದೀನಿ. ಯಾಕೆಂದರೆ ಒಂದು ವಿಚಾರ ಏನಾದರೂ ಹೇಳಿದಾಗ ಅದು ಏನು, ಅದು ಯೋಚನೆ ಮಾಡಿ ಅದನ್ನು ವಿಶ್ಲೇಷಣೆ ಮಾಡಿ ಅದನ್ನು ಎಲ್ಲರ ಹತ್ರ ಬೇರೆ ಎಕ್ಸ್ಪರ್ಟ್ಸ್ ಹತ್ರ ತಿಳ್ಕೊಂಡೇ ಹೇಳ್ತಾರೆ ಮೋದಿ ಅವರು. ಇಂಥ ಒಂದು ವಿಚಾರಗಳು ನಾವು ತಿಳ್ಕೊಂಡು ಅದು ಹೆಂಗೆ ನಮಗೆ ಉಪಯೋಗ ಆಗುತ್ತೆ ಅಂತ ಏನು ಹೇಳಿದಾರೋ ಅದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಜುಕೇಷನ್ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ಇವತ್ತು
ಸ್ಥಳೀಯರಾದ ಮಹೇಶ್, ಎಲ್ಲ ರಂಗಗಳಲ್ಲಿ ಆಗುತ್ತಿರುವ ಬೆಳವಣಿಗೆಗಳ ಕುರಿತು ಪ್ರಧಾನಿ narendra modi ಅವರು ಮನದಾಳದ ಮಾತಿನ ಮೂಲಕ ಜನತೆಗೆ ಮಾಹಿತಿ ನೀಡಿದ್ದಾರೆ ಎಂದು ಸಂತಸ ಹಂಚಿಕೊಂಡರು.
ಮಾತಾಡ್ತಾರೆ. ಅಷ್ಟೊಂದು ಇದ್ರು ಸಹ ಪ್ರಧಾನಮಂತ್ರಿಗಳು ಅರ್ಧ ಗಂಟೆ ನಮ್ಮ ದೇಶದ ಜನತೆಗೋಸ್ಕರ ಟೈಮ್ ಕೊಟ್ಟು ದೂರದರ್ಶನಲ್ಲಿ ಮಾತಾಡ್ತಾ ಇದ್ದಾರೆ. ಇದರಿಂದ ತುಂಬ ಜನರು ಅದನ್ನು ತುಂಬ ಮನಸ್ಸಿಗೆ ತಗೊಂಡು ಅವ್ರನ್ನ ಫಾಲೋ ಮಾಡುವಂಥ ನಿಟ್ಟಿನಲ್ಲಿ ಹೋಗ್ತಾ ಇದ್ದಾರೆ. ಇಂಥ ಒಂದು ಪ್ರಧಾನಮಂತ್ರಿ ನಮ್ಮ ದೇಶಕ್ಕೆ ಸಿಕ್ಕಿರೋದು ಒಂದು ಅತ್ಯಂತ ಹೆಮ್ಮೆಯ ವಿಷಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಮೇಡಮ್.
ನಾವೆಷ್ಟು ಆಯಿಲ್ ಕನ್ಸ್ಯೂಮ್
ಯುವಕ ತೇಜಸ್, ಪ್ರಧಾನಿ ಅವರು ಕ್ರೀಡಾ ಕ್ಷೇತ್ರದಲ್ಲಿ ಯುವಕರ ಸಾಧನೆಯನ್ನು ಪ್ರಶಂಸಿಸುವ ಮೂಲಕ ಮತ್ತಷ್ಟು ಸಾಧನೆ ಮಾಡಲು ಸ್ಫೂರ್ತಿ ತುಂಬಿದ್ದಾರೆ ಎಂದರು.
ಎಷ್ಟು ಗಮನ ತಗೊಳ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ನಮಗೆ ಗೊತ್ತಾಗ್ತಾ ಇದೆ. ಪ್ರಧಾನಮಂತ್ರಿ narendra modi ಅವರಿಗೆ ಧನ್ಯವಾದ ತಿಳಿಸ್ತಾ, ಅವರು ಇದೇ ರೀತಿ mann ki baat ಕಾರ್ಯಕ್ರಮನ ಇನ್ನೂ ಅತಿ ಹೆಚ್ಚು ಮುಂದುವರಿಸಿ ಮಾಡ್ಕೊಂಡು ಹೋಗ್ಲಿ ಅಂತ ಕೇಳ್ಕೊಳ್ತಾ ಅವ್ರಿಗೆ.